ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹುಟ್ಟುತ್ತೇನೋ ತರಲು ಇಲ್ಲ, ಹೋಗುತ್ತೇನೋ ಒಯ್ಯಲಿಲ್ಲ, ಸುಟ್ಟ ಸುಣ್ಣ ಅರಳಿದಂಗೆ ಆಯಿತೇ ದೇಹ, ಹೊಟ್ಟೆ ಬಹಳ ಕೆಟ್ಟುದೆಂದು ಎಷ್ಟು ಕಷ್ಟಪಟ್ಟಿ ಪ್ರಾಣ, ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವೋ ನಿನಗೆ, ಬಟ್ಟೆ ಇಲ್ಲವೋ ಅಂಥೇಳಿ ಬಹಳ ಸುಂದರವಾದಂತಹ ಒಂದು ಸತ್ಯ ದರ್ಶನವನ್ನು ಮಹಾತ್ಮರು ನಮಗೆ ಮಾಡಿಸಿಕೊಟ್ಟಾರ. ಹೊಟ್ಟೆ ಭಾಳ ಕೆಟ್ಟೈತೆ ಅಂತ ಹೇಳಿ ತಿಳ್ಕೊಂಡು ಎಷ್ಟು ಪ್ರಯತ್ನಪಟ್ಟು ಸಂಪಾದನೆಯನ್ನು ಮಾಡಿದ್ವಿ. ಹೊಟ್ಟೆ ತುಂಬಿ ಹೊರಗೆ ಬಿದ್ರೂ ಸಹಿತ ಆ ಸಂಪಾದನೆಯ ಮೇಲಿನ ಮೋಹ ಕಡಿಮೆ ಆಗವಲ್ತು. ಕೋಟಿ ಕೋಟಿ ದುಡ್ಡನ್ನು ಗಳಿಸಿದ್ವಿ, ಏಳೇಳು ಪೀಳಿಗೆ ಕುಂತು ಉಂಡ್ರೂ ಸಹಿತ ತೀರಲಾರದಷ್ಟು ಸಂಪತ್ತು ಗಳಿಸಿದ್ವಿ. ಅಷ್ಟಿದ್ರೂ ಸಹಿತ ಈ ಶರೀರ ಸತ್ತಾಗ ಅದರ ಮೈಮ್ಯಾಲಿನ ಬಟ್ಟೆ ಸಹಿತ ತಕ್ಕೊಂಡು ಹೋಗಿತಾರೆ. ನಂದು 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 ಅಂತ ಹೇಳಿಕ್ಯಾರ ಎಷ್ಟೊಂದು ಕಷ್ಟಪಟ್ಟಿದ್ದಿಪ್ಪ, ಮತ್ತು ಎಲ್ಲಿ ಹೋತದ ನಿಂದೆಲ್ಲ ಅಂತ, ನೀ ಎಲ್ಲಿ ಹೋದಿ, ನಿಂದು ಎಲ್ಲಿ ಉಳೀತು, ಸ್ವಲ್ಪ ವಿಚಾರ ಮಾಡು. ಬರುವಾಗ ಹೆಂಗೆ ಬಂದಿದ್ಯೋ ಹೋಗುವಾಗನು ಹಂಗೆ ಹೊಕ್ಕಿ, ಮತ್ತು ನಡಕ್ಕೆ ಯಾಕೆ ಇಷ್ಟು ಗುದ್ದಾಡಕತ್ತಿದಿ? ಸಾಕಂತ ಅನ್ನುವಂತಹ ಭಾವ ಯಾಕೆ ನಿನ್ನೊಳಗೆ ಹುಟ್ಟವಲ್ತು? ಈ ಜನನ ಮರಣದಿಂದ ಮುಕ್ತನಾಗಬೇಕು ಅಂಥೇಳಿ ನಿನ್ನ ಮನಸ್ಸಿಗೆ ಅನಿಸವಲ್ತೇನ ಅಂತ. ಶ್ರೀಮಂತರನ್ನು ನೋಡೋದು, ಅವರಂಗಾರು ದುಡ್ಡು ಗಳಿಸ್ಬೇಕನ್ನೋದು, ಆದ್ರೆ ಮಹಾತ್ಮರನ್ನು ನೋಡಿ ಅವರಂಗೆ ಜ್ಞಾನಿ ಆಗ್ಬೇಕಂತ ನಿನಗೆ ಯಾಕೆ ಅನಿಸ್ವಲ್ತು? ಎಷ್ಟು ಫರಕ್ ಐತೆ ನೋಡ್ರಿ ಜೀವನ. ಈ ಜೀವನಕ್ಕೆ ಎಷ್ಟು ಹಾಕಿದ್ರೂ ಸಾಕೇ ಇಲ್ರಿ ಅದಕ್ಕೆ.
ಅದಕ್ಕೆ ಸಂತ ಶಿಶುನಾಳ ಶರೀಫರು ಬಹಳ ಚಂದ ಹೇಳಿದರು, ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲೆ ತಿರುಗುವುದು 11 ಫೇರಿ ಅಂತ ಹೇಳ್ಕಾರ. ಈ ಶರೀರವನ್ನು ಕುದುರೆಗೆ ಹೋಲಿಸಿದಾರ. ಹಚ್ಚನ್ನ ಕರಡ ಹಾಕಲೇಬೇಕು, ನಿಚ್ಚಳ ನೀರ ಕುಡಿಸಲೇಬೇಕು, ಸಂಸ್ಕಾರಿ ಚಮಕಿಲಿ ಹೊಡೆಯಲೇಬೇಕು, ಅಚ್ಚುತ್ತ ಮೆಚ್ಚು ಹಂಗ ಮೈ ತಿಕ್ಕಬೇಕು ಅಂತ. ತಪ್ಪುವುದಿಲ್ಲಪ್ಪ ಎರಡು ಹೊತ್ತು ದಾನಿ, ತಿಂದ ಮೇಲೆ ತಿರುಗತ್ತೈತೆ ಮೇಗಲಗೋನಿ. ಕಾದರಲಿಂಗು ಪಾಡಿದ ನೋಡಿ ನೋಡಿ ಸೂಶಿಕೋ ಮೇಗಲ ಗೋನಿ ಅಂತ ಹೇಳ್ಕಾರ. ಪಾಂಡವರ ಮನೆಯೊಳಗ ಪಾಗದಾಗಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು. ಹೋಗುವಾಗ ಶಿಶುನಾಳಕ್ಕೋಡೋಡಿ ಬಂತು, ಗೋವಿಂದ ಗುರುವಿಗೆ ಶರಣಾಗಿತ್ತು ಅಂಥೇಳಿ ಎಷ್ಟು ಚಂದ ಸಂತ ಶಿಶುನಾಳ ಶರೀಫರು ಹೇಳಿದರು ನೋಡ್ರಿ. ಈ ಶರೀರವನ್ನು ಒಳಗಿದ್ದಂಥ ಆತ್ಮವನ್ನು ಕುದುರೆಗೆ ಹೋಲಿಸಿದರು. ಪಾಂಡವರ ಮನಿ ಅಂತ ಕರೆದ್ರು ಈ ಶರೀರವನ್ನು. ಪಾಂಡವರ ಮನಿ ಅಂದ್ರೆ ಪಂಚಭೂತಗಳಿಂದ ಪಂಚೀಕರಣಗೊಂಡು ಉತ್ಪತ್ತಿಯಾದಂಥ ಈ ಶರೀರ. ಅದರೊಳಗೆ ಕಟ್ಟಿ ಹಾಕಿದ್ರೆ, ಪಾಗದ ಗೂಟಕ್ಕೆ ಇದನ್ನು ಕಟ್ಟಿ ಹಾಕಿದ್ರು. ಆದ್ರೂ ಸಹಿತ ಒಂದು ದಿನ ಆ ಪಾಗದ ಗೂಟ ಕಿತ್ತ ಹೊರಗೆ ಬಂತು, ಅಲ್ಲಿ ಉಳಿಯೋಕ್ಕಾಗಲಿಲ್ಲ. ಅದಕ್ಕೆ ಎರಡು ಹೊತ್ತ ತಿಂತಿತ್ತು. ಬಯಸಲಾರದ ಭೋಗಗಳನ್ನು ಬಯಸಿ ಅವುಗಳನ್ನು ಹೊಂದಬೇಕಂಥೇಳಿ ಮಾಡಬಾರದ ಕರ್ತವ್ಯಗಳನ್ನು ಮಾಡಲಿಕ್ಕೆ ಈ ಶರೀರಕ್ಕೆ ಪ್ರಚೋದನೆಯನ್ನು ಕೊಟ್ಟಿತು. 1000 ಮಂದಿಗೂ ಸಹಿತ ಗಳಸಕ್ಕಾಗಲಾರ್ದಷ್ಟು ಗಳಿಸ್ತು ಈ ಶರೀರದೊಳಗೆ ಕುಂತ, ಆದರೆ ಎಲ್ಲ ಬಿಟ್ಟು ಹೋಗ್ಬಿಡ್ತು. ವಿಚಾರ ಮಾಡು, ಸ್ವಲ್ಪ ನಿನಗೆ ತಿಳುವಳಿಕೆ ಇದ್ದಾಗನೇ ವಿಚಾರ ಮಾಡು. ಮೈಯಾಗಿನ ಶಕ್ತಿ ಹೋತಪ್ಪ ಅಂದ್ರೆ ನಿನಗೆ ವಿಚಾರ ಮಾಡೋಕ್ಕಾಗೋದಿಲ್ಲ, ಗಟ್ಟಿದ್ದಾಗ ವಿಚಾರ ಮಾಡು. ಯಾವುದು ನಿಂದೈತಿ ಯಾವುದು ನಿಂದಲ್ಲ, ಕಡೀಕ ನಿನ್ನ ಗತಿ ಏನಾಗತೈತಿ. ಎಷ್ಟು ಮೋಹ ಅನ್ನೋದು ಆವರಿಸ್ಕೊಂಡು ಬಿಟ್ಟೈತಿಪ್ಪ ಅಂದ್ರೆ ಸಾಧು ಸನ್ಯಾಸಿಗಳು ಸಹಿತ ಮೋಹಿಗಳಾಗಿದ್ದಾರೆ ಈಗಿನ ಕಾಲದೊಳಗೆ. ಎಲ್ಲರೂ ಬಂದ ಕ್ಯಾರ ದಕ್ಷಿಣ ಇಸ್ಕೊಂಡು ಹೋಗಿ ಬಂಗ್ಲೆಗಳು ಕಟ್ಟಿ ದೊಡ್ಡ ಮಠ ಮಾಡ್ಕೋತಾರೆ ಹೊರತಾಗಿ ನಿನ್ನನ್ನು ಮುಕ್ತರನ್ನಾಗಿ ಮಾಡ್ಸಾಕ ಅವರೊಳಗೆ ಶಕ್ತಿನ ಉಳಿದಿಲ್ಲ. ಯಾಕಂದ್ರೆ ಅವರ ಬಂಧನದೊಳಗೆ ಸಿಕ್ಕೊಂಡಾರ.
ಅದಕ್ಕೆ ಏನು ಮಾಡಪಾನಿ ಅಂತಂದ್ರೆ, ನಿನ್ನೊಳಗೆ ನೀ ತಿಳ್ಕೊಂಡ ಕ್ಯಾರ ಸದ್ಗುರು ಹೇಳಿದ ಮಾರ್ಗವನ್ನು ತಿಳ್ಕೋ. ಸಿದ್ಧಾರೂಢಪ್ಪ ಏನು ಹೇಳಿದ? ಸಾಕಪ್ಪ ಈ ನರಜನ್ಮ ಅಂತ ಹೇಳಿದ. ಮಡಿವಾಳಜ್ಜ, ನಾಗಲಿಂಗಜ್ಜ, ಸಂತ ಶಿಶುನಾಳ ಶರೀಫರು, ಗೋವಿಂದ ಭಟ್ರು, ಚಿದಂಬರ ದೀಕ್ಷಿತರು, ಸದಾನಂದ ಬಾಬಾ ಎಲ್ಲರೂ ಏನು ಹೇಳಿದಾರ? ಮುಕ್ತರಾಗರು ಮುಕ್ತರಾಗ್ರ ಅಂತ ಹೇಳಿದಾರ. ಭವಬಂಧನವನ್ನು ಗೆಲ್ಲರಪ್ಪ. ಸಂಸಾರಿಗಳಿದ್ರೆ ಏನಾತೋ, ನಿಮ್ಮೊಳಗಿದ್ದಂಥ ಆತ್ಮ ಜಾಗೃತಗೊಂಡಿತಂದ್ರೆ ಸನ್ಯಾಸಕ್ಕಿಂತ ಹೆಚ್ಚಾಗತ್ತೀರೋ ಅಂತ ಹೇಳಿದಾರೆ. ನಿಮ್ಮ ಕಾಯಕ ಏನೈತೋ ಅದನ್ನು ನಿಷ್ಠೆಯಿಂದ ಮಾಡ್ರಪ್ಪ, ಸಾಕು, ಅವನ ಸ್ಮರಣೆ ಮಾಡ್ಕೋತ ಇದ್ರೆ ಸಾಕು ಅಂತ. ಬಯಲ ಅತಿಥಿ ಅನ್ನುವಂತಹ ಪವಿತ್ರವಾದಂಥ ಒಂದು ಚರಿತ್ರವನ್ನು ಸಿದ್ಧಾರೂಢಪ್ಪನ ಬಗ್ಗೆ ಶಾಂತಲಾ ಯೋಗೀಶಿ ಯಡ್ರಾವಿಯವರು ಬಹಳ ಸುಂದರವಾಗಿ ಬರೆದರು. ಆ ಒಂದು ಪುಸ್ತಕವನ್ನು ಪೂರ್ಣಗೊಳಿಸಿ ನಾಗಭೂಷಣ ಶಿವಯೋಗಿಗಳ ಮುಂದೆ ಓದಿ ತೋರಿಸಿದ್ರಂತ. ನಾಗಭೂಷಣ ಶಿವಯೋಗಿಗಳ ಕಣ್ಣೊಳಗೆ ಕಣ್ಣೀರಿನ ಧಾರೆ ಹರಿದು ಹೋಗಿತ್ತಂತ ನೋಡ್ರಿ. ಸದ್ಗುರು ಸಿದ್ಧಾರೂಢರನ್ನು ಮತ್ತೆ ಒಳ್ಳೆ ದರ್ಶನ ಮಾಡಿದಂಥ ಭಾಗ್ಯ ನನಗೆ ಲಭಿಸಿತವಾ ಅಂತ ಹೇಳಿಕಾರ ಉದ್ಗಾರವನ್ನು ತೆಗೆದಿದ್ರಂತ. ಅಂತಹ ಪವಿತ್ರವಾದಂತಹ ಒಂದು ಬಯಲ ಅತಿಥಿ, ನಾವೆಲ್ಲರೂ ಬಯಲ ಅತಿಥಿಗಳನ್ನರೆ ನಾವು. ಎಂತಹ ದೊಡ್ಡ ಬಂಗ್ಲೆ ಕಟ್ಕೊಂಡೇವು ಅಂದರೂ ಮನ್ಯಾಗ ನಮ್ಮನ್ನು ಯಾರೂ ಇಟ್ಕೊಳ್ಳೋದಿಲ್ಲ ರೀ, ಹೊರಗೆ ಹೋಗೋದು ಬಂದುಬಿಡ್ತಾರೆ ನಮ್ಮನ್ನು. ಅದಕ್ಕೆ ದೊಡ್ಡ ಬಂಗ್ಲೆ ಕಟ್ಟಿ ದೊಡ್ಡ ಮಠ ಮಾಡಿ ಬಂಗಾರದ ಗೋಪುರ ಮಾಡಿಕ್ಯಾರ, ಅಲ್ಲಿ ಹೋಗದಿದ್ದ ಬರೀ ಹೆಣ ಇರ್ತೈತಿ ಹೊರತಾಗಿ ನೀ ಅಲ್ಲಿ ಇರೋದಿಲ್ಲ. ನೀ ಮತ್ತು ಬಯಲೊಳಗೆ ಬಯಲಾಗಿ ಹೋಗಿಬಿಟ್ಟಿರ್ತಿ ಅಂತ ಇದರ ಅರ್ಥ. ಶರೀರ ನೀ ಅಲ್ಲ, ಆನಂದ ರೂಪನು ನೀನು, ಸರ್ವವ್ಯಾಪಕನು ನೀನು, ಜಗತ್ತನ್ನೆಲ್ಲ ತುಂಬಿಬಿಟ್ಟಿದೀಪ ಅಂತ ಹೇಳಿಕಾರ ಹೇಳಿದಾರೆ ನೋಡ್ರಿ. ಅದಕ್ಕೆ ಈ ಒಂದು ಪವಿತ್ರವಾದಂಥ ಒಂದು ಗ್ರಂಥದೊಳಗೆ ಇವತ್ತ ಮೂರನೆಯ ಭಾಗವನ್ನು ನಾವು ನೋಡೋದು. ಕರುಣೆ, ಭಕ್ತಿ, ದಯೆ, ಧರ್ಮ, ಶಾಂತಿ, ಸಮತೆ, ನಿಷ್ಠೆ, ತ್ಯಾಗ, ಸಹನೆ, ವ್ಯಾವಹಾರಿಕ ಒಂದು ಪ್ರಜ್ಞೆ, ಚಾಣಾಕ್ಷಯ ಒಂದೊಂದನ್ನೂ ಸಹಿತ ತಂದೆ ತಾಯಿಗಳು, ಗುರುಗಳು ಸಿದ್ಧ ಬಾಲಕರಲ್ಲಿ ಬಿತ್ತಿ ಬೆಳೆದ್ರಂತ ನೋಡ್ರಿ. ಬೆಳೆದಂತಹ ಈ ಬೀಜಗಳು ದೊಡ್ಡ ಫಸಲಾಗಿ ಇಡೀ ಜಗತ್ತನ್ನು ತೃಪ್ತಿಪಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿದು ಅಂತ ಹೇಳ್ತಾರೆ. ವಿಶಾಲವಾದಂತಹ ನಡಮನಿ, ಆ ನಡಮನಿ ಒಳಗೆ ಮಂಚದ ಮ್ಯಾಲ ವೀರಭದ್ರ ಮಹಾಸ್ವಾಮಿಗಳು ಆಸೀನರಾಗಿದ್ದಾರೆ. ಅವರ ಎಡಭಾಗದೊಳಗೆ ಕೆಲವು ಜನ ಗಂಡು ಮಕ್ಕಳ ಕುಂತಾರ, ಬಲಭಾಗದೊಳಗೆ ಹೆಣ್ಮಕ್ಳ ಕುಂತಾರ. ಅಲ್ಲೇ ಮುಂದೆ ದೇವ ಮಲ್ಲಮ್ಮ ಕುಂತಾಳ. ತಾಯಿ ಮಗ್ಗಲದೊಳಗನ ಬಾಲಕ ಸಿದ್ಧರು ಪದ್ಮಾಸನ ಹಾಕೊಂಡು ಕುಂತಾರ. ಹೆಂಗೆ ಕುಂತಾರಂತಂದ್ರೆ ಸಾಕ್ಷಾತ್ ಬಾಲ ಶಿವಾನನ ಕುಂತಾನೇನೋಪ ಧ್ಯಾನಕ್ಕನ್ನವ್ರಂಗೆ ಕಾಣಕತ್ತಾರ. ಅವರ ಕುಳಿತಂತಹ ಬಗೆ ಮತ್ತು ಅವನ ಆಸಕ್ತಿ ಅದನ್ನೆಲ್ಲ ಪ್ರಕಟಗೊಳಿಸ್ತಿತ್ತಂತ. ಗುರುಗಳು ಹೇಳುವಂತಹ ಮಾತುಗಳನ್ನೆಲ್ಲ ಹೃದಯದಲ್ಲಿ ಮೂಡಿಸಿಕೊಂಡು ಆನಂದದಿಂದ ಆ ಮಾತುಗಳನ್ನು ಚಿಂತನೆ ಮಾಡ್ತಿದ್ರು ಬಾಲಕ ಸಿದ್ಧರು. ಪ್ರವಚನ ಮುಗಿತು, ಮಂಗಳಾರತಿಯನ್ನು ಮಾಡಿದರು. ಆವಾಗ ಮಾತಾಡ್ಕೋತ ಮಾತಾಡ್ಕೋತ ವೀರಭದ್ರ ಸ್ವಾಮಿಗಳು ಬಾಲಕ ಸಿದ್ಧರನ್ನು ಕೇಳ್ತಾರ, ಮಗು ನೀನು ದೊಡ್ಡವನಾದ ಮೇಲೆ ಏನಾಗಬೇಕಂತ ಮಾಡಿಪ್ಪ ಅಂತ ಕೇಳಿದರು. ಹಂಗೆ ಕೇಳ್ತಿರ್ತಾರೆ, ಹಂಗೆ ಕೇಳಿದರು. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಅದ ಗುರುಗಳ, ಶಿವಯೋಗಿ ಸಿದ್ಧರಾಮನ ಕಥೆಯನ್ನು ನೀವು ಹೇಳಿದ್ರಲ್ಲ, ಹಂಗೆ ನಾನು ದೊಡ್ಡ ಸಾಧು ಶಿವಯೋಗಿ ಆಗ್ಬೇಕಂತ ಮಾಡಿದ್ದೀನಿ ಅಂತ ಅಂದ್ಬಿಟ್ರು ಸಿದ್ಧಾರೂಢರು ಸಣ್ಣ ಹುಡುಗಿದ್ದಾಗನ. ಆವಾಗ ಅವರ ಮಾತು ಕೇಳಿ ಗುರುಗಳಿಗೆ, ತಂದೆ ತಾಯಿಗಳಿಗೆ, ಅಲ್ಲಿದ್ದಂತಹ ಜನರಿಗೆ ಆಶ್ಚರ್ಯ ಆತು. ಮತ್ತು ಅದನ್ನು ಇನ್ನಷ್ಟು ಕೇಳಬೇಕು ನಿಲ್ಲ ಅಂತೇಳ ಗುರುಗಳ ಹೇಳ್ತಾರ, ಅಲ್ಲೋ ಸಿದ್ಧ, ನೀನು ದೊಡ್ಡ ಫೌಜ್ದಾರನೋ ಸರ್ಕಾರಿ ಅಧಿಕಾರಿಯೋ ಆದ್ರೆ ನಿನಗೆ ಕೈ ತುಂಬ ಸಂಬಳ ಬರ್ತೈತಿ, ಕುಳಿತು ಓಡಾಡಕ್ಕೆ ಸಾರೋಟ ಸಿಗ್ತೈತಿ, ಕೈಯಾಗ ಸೇವಕರಿರ್ತಾರೆ, ಒಳ್ಳೆ ಒಳ್ಳೆ ಉಡುಪುಗಳಿರ್ತಾವ, ಇರಾಕ ದೊಡ್ಡ ಮನೆ ಇರ್ತೈತಿ, ಇಷ್ಟೆಲ್ಲ ಸುಖ ಬಿಟ್ಟಕಾರ ಸಾಧು ಆಗಿ ಏನು ಮಾಡಾವು ಅಂತಂದ್ರಂತ ನೋಡ್ರಿ. ಹೌದು, ನಾ ಸಾಧುನ ಆಕ್ಕೇನೆ, ಅಂತ ಹೇಳಿಕಾರ ಸಿದ್ಧ ಬಾಲಕರು ಅಂದರು. ಮತ್ತೆ ಹೇಳ್ತಾರೆ, ನನಗೆ ಅದೆಲ್ಲ ಏನೂ ಬೇಡ, ನಾನು ಶಿವಯೋಗಿನ ಆಗಬೇಕು. ಲೌಕಿಕವಾದಂಥ ಯಾವ ವಸ್ತುವಿನಿಂದನೂ ಸಹಿತ ಸುಖ ಇಲ್ಲ, ಈ ಲೌಕಿಕ ಜೀವನನ ಕ್ಷಣಿಕ ಅಂತ ಹೇಳ್ಕಾರ ಮೊನ್ನೆ ಪ್ರವಚನದೊಳಗೆ ನೀವೇ ಹೇಳಿದ್ರು ಇಲ್ಲೋ ಗುರುಗಳ ಅಂತ ಗುರುಗಳನ್ನು ಹೊಳ್ಳಿ ಪ್ರಶ್ನೆ ಮಾಡಿಬಿಟ್ರು ನೋಡ್ರಿ ಬಾಲಕ ಸಿದ್ಧಾರೂಢರು. ತಮ್ಮಗ ಹೊಳ್ಳಿದಂಥ ಆ ಮಾತನ್ನು ಕೇಳಿದಂತಹ ವೀರಭದ್ರ ಸ್ವಾಮಿಗಳು ಸ್ವಲ್ಪ ತಡವರಿಸಿದ್ರು ನೋಡ್ರಿ, ತಬ್ಬಿಬ್ಬಾದರು. ಸ್ವಲ್ಪ ಸಾವರಿಸಿಕೊಂಡು, ಹೌದಪ್ಪ ಹೌದು, ನಾನೇ ಹೇಳಿದ್ದೆ, ನನಗೆ ನೆನಪು ಮಾಡಿ ಕೊಟ್ಟಿನಿ ಅಂತ ಅಂದ್ರೆ ನೋಡ. ಮತ್ತು ನೀವೇ ಹೇಳಿ ನಿತ್ಯವಾದಂತಹ ಸುಖವನ್ನು ಬಿಟ್ಟ ಅನಿತ್ಯವಾದಂತಹ ಸುಖವನ್ನು ಹೊಂದುವುದು ಹ್ಯಾಂಗ ಗುರುಗಳ, ಇನ್ನೊಮ್ಮೆ ಹೇಳ್ರಿ ನೀವು ಅಂತ ಹೊಳ್ಳಿ ಸಿದ್ಧ ಬಾಲಕರು ಗುರುಗಳಿಗೆ ಕೇಳಿದರು. ಅದನ್ನು ಇದು ಮಗುವಿನ ಮಾತಾದರೂ ಸಹಿತ ಭವಿಷ್ಯತ್ ಕಾಲದ ಸೂಚನೆಯೇನೋ ಅಂತ ಹೇಳ್ಕಾರ ಅಲ್ಲಿದ್ದವರಿಗೆ ಎಲ್ಲರಿಗೂ ಸಹಿತ ಗೊತ್ತಾಯ್ತು ನೋಡ್ರಿ. ಹೊಳ್ಳಿ ಸಿದ್ಧ ಬಾಲಕರು ಹೇಳ್ತಾರ, ಸೊನ್ನಲಪುರದಲ್ಲಿ ಶಿವಸಿದ್ಧರಾಮ ಅನ್ನವ ಸ್ವೀಕರಿಸಿ ಪಾವನ ಮಾಡಿದೆ, ಪಾಲಿಸೋ ಪಾಲಿಸೋ ಮಲ್ಲೇಶ ಅಂತ ಹೇಳ್ಕಾರ ಹೇಳಿದಂಗೆ ಸಿದ್ಧಾರೂಢರ ಕಣ್ಣೆದುರಿಗೆ ಪುನಃ ಸಿದ್ಧರಾಮ ಶಿವಯೋಗಿಯ ಕತೆ ದೃಶ್ಯರೂಪವಾಗಿ ಖಂಡಿತಂತ ನೋಡ್ರಿ. ನಾವೇನು ಮಾಡ್ತೀವಿ, ಹೇಳಿಕಾರ ಬಿಡ್ತೀವಿ, ಕೇಳಿ ಬಿಡ್ತೀವಿ. ಆದ್ರೆ ಸಿದ್ಧಾರೂಢರು ಸಣ್ಣವರಿದ್ದಾಗಿಂದ ಹಂಗೆ ಮಾಡಲಿಲ್ಲ, ಅದನ್ನು ಮೆಲುಕು ಹಾಕ್ಕೊಂತ ಇದ್ರವ್ರು. ಸಿದ್ಧರಾಮನ ಹುಟ್ಟಿದಂಥ ಒಂದು ಹಿನ್ನೆಲೆ, ಗುರು ಶೋಧಕ್ಕಾಗಿ ಹೇಳದ ಕೇಳದ ಮನೆ ಬಿಟ್ಟು ಹೋದಂತಹ ಕತೆ, ಶ್ರೀಶೈಲ ಬೆಟ್ಟದೊಳಗೆ ಅಲೆದಾಡಿದ್ದ ಕತೆ, ರುದ್ರಗಮ್ಮರಿ ಒಳಗೆ ಆತ್ಮಾರ್ಪಣೆ ಮಾಡಬೇಕಂಥೇಳಿ ಹಿಂಗೆ ಸೊಲ್ಲಾಪುರದ ಸಿದ್ದರಾಮೇಶ್ವರರ ಜೀವನದಲ್ಲಿ ನಡೆದಂಥ ಅನೇಕ ಘಟನೆಗಳು ಸಿದ್ಧಾರೂಢರಿಗೆ ನೆನಪಾದವು. ನಾನೂ ಸಿದ್ಧರಾಮ, ಅವನೂ ಸಿದ್ಧರಾಮ, ನಾನೂ ಅವನಂತೆಯೇ ಸಿದ್ಧನಾಗುತ್ತೇನೆ ಅಂತ ಹೇಳ್ಕಾರ ಮತ್ತು ಸಿದ್ಧಾರೂಢರು ಹೇಳಿದರು ನೋಡ್ರಿ. ಮಹಾಪುರುಷರ ಜ್ಯೋತಿರ್ಮಯ ಜೀವನದ ಅಸ್ಥಿಭಾರದ ರಹಸ್ಯವನ್ನು ಅರಿಯಬೇಕಾದರೆ ನಮ್ಮ ದೃಷ್ಟಿ ಅವರ ಶೈಶವ, ಕೈಶೋರ, ಕೌಮಾರ್ಯಗಳ ಕಡೆಗೆ ತಿರುಗಬೇಕು. ಅವರ ಬಾಳನ್ನು ತಿದ್ದಿದಂಥ ಮುದ್ದಾದ ಸನ್ನಿವೇಶಗಳನ್ನು ಪರಿಶೀಲಿಸಬೇಕು. ಅವರ ಮಾತಾಪಿತೃಗಳ, ಬಂಧು ಮಿತ್ರರ, ಸ್ನೇಹ ಸಂಬಂಧಿಗಳ ವಾತಾವರಣ ಸನ್ನಿವೇಶಗಳು ಹೆಂಗದಾವಂತ ತಿಳ್ಕೋಬೇಕಂತ ಹೇಳ್ತಾರೆ. ಯಾಕೆ ಸಿದ್ಧಾರೂಢರಿಗೆ ಈ ಒಂದು ಸ್ಥಿತಿ ಬಂತು ಅಂದ್ರೆ ಅವ್ರ ಮನೆ ವಾತಾವರಣನ ಹಂಗಿತ್ತು, ಅವರ ಗುರುಗಳನ್ನ ಹಂಗಿದ್ರು. ಅವರು ಹೇಳಿದಂಥ ಜ್ಞಾನ ಸಿದ್ಧ ಬಾಲಕರ ಹೃದಯದೊಳಗೆ ಬೇರೂರಿತ್ತು. ಅದಕ್ಕೆ ಜಗದೋದ್ಧಾರಕರಾದಂಥ ಸಿದ್ಧಾರೂಢರಾದರು. ಮನಿ ನನ್ನ ಮೊದಲ ಪಾಠಶಾಲೆ ಅಂತ ಹೇಳ್ಕಾರ ತಿಳಿದಂಥವ್ರು ಹೇಳಿದಂಗೆ ಸಿದ್ಧ ಬಾಲಕರಿಗೆ ಮನಿನ ಮೊದಲ ಪಾಠಶಾಲೆಯಾಯಿತು. ಸಿದ್ಧಾರೂಢರ ಈ ಒಂದು ಅವಸ್ಥೆಗೆ ಮೂಲ ಕಾರಣವಾಯಿತು. ವೀರಭದ್ರ ಸ್ವಾಮಿಗಳ ನಿರಪೇಕ್ಷಕವಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ತಪಸ್ಸು ಫಲಿಸಿತು. ಅದಕ್ಕಾಗಿ ಇಂತಹ ಶಿಷ್ಯ ಅವರಿಗೆ ದೊರೆತ. 1000 ಜನ ಶಿಷ್ಯರು ಇದ್ರೂ ಅಷ್ಟ, ಇಂಥ ಒಬ್ಬ ಶಿಷ್ಯ ಇದ್ರೂ ಅಷ್ಟೆ ರೀ. ಎಲ್ಲರೂ ಕೇಳ್ತಾರ, ಆನಂದ ಪಡ್ತಾರ, ಹೋಗಿ ಬಿಡ್ತಾರ. ಆದ್ರೆ ಅದರಂಗೆ ನಡ್ಕೊಳ್ಳೋರು ಬೇಕಲ್ಲ ಅಂತ. ಮುಂದೆ ಸಿದ್ಧಾರೂಢರನ್ನು ಗಾವಟಿ ಶಾಲೆಗೆ ಸೇರಿಸ್ಬೇಕಂತ ಹೇಳಿ ತಿಳ್ಕೊಂಡು ಅವರನ್ನು ಅಯ್ಯನವರ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ ಗುರುಶಾಂತಪ್ಪನವರು. ಸಿದ್ಧಾರೂಢರು ಗಂಭೀರವಾದಂಥ ಮುದ್ರೆಯನ್ನಿಟ್ಕೊಂಡು ಅಯ್ಯನವರ ಹಂತಕ್ಕೆ ಹೊಕ್ಕಾರ. ಅಯ್ಯನವರು ಏನು ಮಾಡ್ತಾರಂದ್ರೆ, ಮಗು ಸಿದ್ಧ, ಎಲ್ಲಿ ನಿನ್ನ ಪಾಟಿ ಮ್ಯಾಲ ಓಂ ನಮಃ ಶಿವಾಯ ಅಂತ ಹೇಳ್ಕಾರ ಬರೆದು ಕೊಡ್ತೇನೆ, ಅದನ್ನು ಅನ್ಕೋತ ತೀಡು. ಓಂ ನಮಃ ಶಿವಾಯದಿಂದಳ ನಿನ್ನ ವಿದ್ಯೆ ಪ್ರಾರಂಭವಾಗಲಿ ಅಂಥೇಳಿ ಆ ಮಾಸ್ತರು ಪಾಟಿ ಮೇಲೆ ಓಂ ನಮಃ ಶಿವಾಯ ಬರೆದು ಕೊಟ್ಟರು. ಸಿದ್ಧಾರೂಢರು ನಕ್ರಂತ ನೋಡ್ರಿ. ನಾನು ತಾಯಿಯ ಉದರದಲ್ಲಿದ್ದಾಗಲೇ ಓಂ ನಮಃ ಶಿವಾಯದಿಂದ ನನ್ನ ಜೀವನ ವಿದ್ಯೆ ಪ್ರಾರಂಭ ಮಾಡಿದ್ದೀನಿ. ಪಂಚಾಕ್ಷರಿಯೇ ಪ್ರಾಣವೆಂದು ಇವರಿಗೇನು ಗೊತ್ತು ಪಾಪ ಅಂಥೇಳಿಕಾರ ಒಳಗಿಂದೊಳಗನ ಭಾವವಂತಂದು ಸ್ಮಿತಹಾಸ್ಯರಾದ್ರಂತ. ಮತ್ತು ಪಾಟಿ ಮ್ಯಾಲೆ ಬರೆದಂಥ ಓಂಕಾರವನ್ನು ತೀಡುತ್ತಾ ಅಂತಿದ್ರಂತ. ಆ ಎಳೆಯ ಕಂಠದಿಂದ ಹೊಮ್ಮಿದಂಥ ಓಂಕಾರದ ನಾದ ಅಯ್ಯನವರ ತಲೆಗೆ ಚಕ್ರದ ಹಂಗೆ ತಿರುಗಿ ತಿರುಗಿ ಹೊಡೆದಂಗೆ ಆಕತ್ತಂತ ನೋಡ್ರಿ. ನಮಃ ಶಿವಾಯ ಅಂಥೇಳಿ ಸಿದ್ಧಾರೂಢರ ಒಂದು ಬಾಲಕ ಸಿದ್ಧಾರೂಢರ ಬಾಯಿಂದ ಬಂದಂತಹ ಆ ಉಚ್ಚಾರವನ್ನು ನೋಡಿದ ಕೂಡಲೇ ಆ ಮಾಸ್ತರ ಶ್ವಾಸೋಚ್ಛ್ವಾಸ ನಿಂತಂಗೆ ಆತಂತ ನೋಡ್ರಿ. ಸುತ್ತಲೂ ಕುಳಿತಂಥ ಎಲ್ಲ ಬಾಲಕರ ಗಮನ ಆ ಓಂಕಾರದ ಕಡೆ ಹೋತು. ಮಠದ ತುಂಬ ಏನೋ ಒಂದು ಧನಾತ್ಮಕ ಶಕ್ತಿ ಆವರಿಸಿದಂಥ ಅನುಭವ. ಅಂದ ಮುಗಿದ ಮ್ಯಾಲ ಯಾವುದರ ಪರಿವು ಇಲ್ಲದಂಗೆ ತಮ್ಮೊಳಗೆ ತಾವು ಆಗಿಬಿಟ್ಟಿದ್ರು ಬಾಲಕ ಸಿದ್ಧರು. ತೀಡಿ ಮ್ಯಾಲ ಮುಖ ಎತ್ತಾರ. ಅವರ ಮುಖದ ಕಳೆಯನ್ನು ನೋಡಿದಂತಹ ಆ ಅಯ್ಯನವರು ಮಾಸ್ತರ್, ಸಾಲಿ ಮಾಸ್ತರ ತನಗೆ ತಿಳಿಲಾರ್ದನ ಸಿದ್ಧಾರೂಢರಿಗೆ ಶರಣಾಗಿ ಹೋಗಿಬಿಟ್ಟಿದ್ದ. ನಕ್ಷತ್ರಗಳ ಹಂಗೆ ಮಿಂಚಾಕತ್ತಿದ್ದು ಸಿದ್ಧಾರೂಢರ ಕಣ್ಣುಗಳು. ಸಿದ್ಧಾರೂಢರ ಬಾಯಿಯಿಂದ ಓಂ ನಮಃ ಶಿವಾಯ ಅಂಥೇಳಿ ಶಬ್ದ ಬಂದಾಗ ಎಷ್ಟು ಆನಂದ ಆಗಿರ್ಬೋದು ಅಂತೇಳಿ ತಿಳ್ಕೊಳ್ರಿ. ಸಾಕ್ಷಾತ್ ಶಿವಾನನ ಓಂ ನಮಃ ಶಿವಾಯ ಅಂದಾಗ ಹೆಂಗಾಗಿರ್ಬೋದಂತ. ಗುರುಗಳ ಓಂ ನಮಃ ಶಿವಾಯ ಇದರ ಅರ್ಥವನ್ನು ಹೇಳ್ರಿ ಅಂತಂದ ಸಿದ್ಧಬಾಲಕ. ತಮ್ಮ ಜೀವನಮಾನದೊಳಗನ ಯಾರೂ ಕೇಳಲಾರದಂತಹ ಪ್ರಶ್ನೆಯನ್ನು ಈ ಬಾಲಕ ಕೇಳಿದಂತೇಳಿ ತಿಳ್ಕೊಂಡು ಗುರುಗಳು ಹೇಳ್ತಾರೆ, ಅದರ ಅರ್ಥ ಈಗ ತಿಳ್ಕೊಳಕ್ಕೆ ಹೋಗಬೇಡ, ಸ್ವಲ್ಪ ದೊಡ್ಡವಾಗು, ದೊಡ್ಡವ ಆದ ಮೇಲೆ ತಿಳ್ಕೊಳ್ಳಂಕೆ ಅಂತ ಮಾಸ್ತರ್ ಹೇಳಿದರು. ಆವಾಗ ಸಿದ್ಧ ಬಾಲಕರು ವಿಚಾರ ಮಾಡ್ತಾರೆ, ಜನ್ಮ ಜನ್ಮಾಂತರಗಳಲ್ಲಿ ಜನನ ಮರಣಗಳನ್ನೇ ಪುನಃ ಪುನಃ ತೀಡಿ ತೀಡಿ ಬೇಸರಿಸಿದ ಇವರು ಎಷ್ಟು ದಿನವಾದರೂ ಸಹಿತ ಇದನ್ನು ತೀಡ್ಸಾಕನ ಹಚ್ಚವರು. ಈ ಒಂದು ತೀಡುವುದು ನನಗೆ ಬೇಡ. ಅಕಾರತೋ ಬ್ರಹ್ಮ, ಉಕಾರತೋ ವಿಷ್ಣು, ಮಕಾರ ಮಹಾದೇವ, ಓಂಕಾರತೋ ರೂಪ ಅನ್ನವರಂಗ ಆ ಓಂಕಾರ ಸ್ವರೂಪದ ಅರ್ಥ ನನಗೆ ಬೇಕಂತ ಹೇಳಿ ತಿಳ್ಕೊಂಡು ದಿಟ್ಟ ಹೆಜ್ಜೆಯನ್ನು ಹಾಕೋತ ಸಿದ್ಧ ಬಾಲಕರು ಅಲ್ಲಿಂದ ತಮ್ಮ ಮನೆ ಕಡೆ ಹೊರಟರು. ಅವರ ಗಾಂಭೀರ್ಯವನ್ನು, ಅವರ ಕಳೆಯನ್ನು, ಅವರ ಒಂದು ಓಂಕಾರನಾದದ ಆನಂದವನ್ನು ಅನುಭವಿಸಿದಂತಹ ಗುರುಗಳು ಮಕ್ಕಳು ಸ್ತಬ್ಧರಾಗಿ ಕುಳಿತಿದ್ರು. ಈ ಘಟನೆಯನ್ನೆಲ್ಲ ಕೇಳಿದಂತಹ ಗುರುಶಾಂತಪ್ಪನವರು ಸಿದ್ಧಬಾಲಕರಿಗೆ ಶಾಲೆಗೆ ಹೋಗಾಕ ಒತ್ತಾಯ ಮಾಡಲಿಲ್ಲ. ಮನೆಯೊಳಗನ ವೀರಭದ್ರ ಮಹಾಸ್ವಾಮಿಗಳಿಂದನ ಇವರು ಕಲೀಲಿ ಅಂತ ಹೇಳಿಕಾರ ಏನು ಮಾಡಿದರು ಅಂತಂದ್ರೆ ಅವರನ್ನು ಮನೆಯೊಳಗೆ ಇಟ್ಕೊಂಡ್ರು. ಸಿದ್ಧ ಬಾಲಕರು ಏನು ಮಾಡ್ತಿದ್ರಂದ್ರೆ ತಮ್ಮ ಮುದ್ದಿನ ತಾಯಿಯಾದಂಥ ದೇವಮಲ್ಲಮ್ಮನನ್ನು ಯಾವಾಗಲೂ ಸಹಿತ ಬೆನ್ನು ಹತ್ತಿ ಅವ್ವ ಅವ್ವ ಅಂತ ಹೇಳಿಕಾರ ಅವ್ರ ಹಿಂದೆ ಸುಳಿದಾಡ್ತಿದ್ರಂತ. ಆವಾಗ ದೇವಮಲ್ಲಮ್ಮಂತಾಳ, ಮಗು ಸದಾ ನೀನು ಹೀಗೆ ಅವ್ವ ಅವ್ವ ಅನ್ನೋ ಬದಲ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನಬಾರ್ದೇನಪ್ಪ ಅಂತಂತಿದ್ಲಂತ. ಆವಾಗ ಸಿದ್ಧ ಬಾಲಕರು ಕೇಳ್ತಾರೆ, ಓಂ ನಮಃ ಶಿವಾಯ ಅಂದರೆ ಏನಾಕತಿ ಅಂಥೇಳಿಕಾರ ಪಿಳಿ ಪಿಳಿ ಕಣ್ಣು ಬಿಟ್ಟ ತಮ್ಮ ತಾಯಿಯನ್ನು ಸಿದ್ಧಾರೂಢಪ್ಪಗಳು ಕೇಳ್ತಿದ್ರಂತ. ಆವಾಗ ಆ ದೇವಮಲ್ಲಮ್ಮ ಹೇಳ್ತಾಳ ಏನಂತಂದ್ರೆ, ನೋಡಪ್ಪ, ಒಬ್ಬಾಕಿ ಗೌಳ್ಯರಕ್ಕಿ ಹಾಲು ಕೊಡಾಕ ಬರ್ತಿದ್ಲು ಒಬ್ಬ ಶಾಸ್ತ್ರಿಗಳ ಕಡೆಗೆ. ಹೊಳಿ ದಾಟಿ ಬಂದು ಅವ್ರಿಗೆ ಹಾಲು ಕೊಟ್ಟು ಮತ್ತೆ ಹೋಗ್ತಿದ್ಲು. ಶಾಸ್ತ್ರಿಗಳಿಗೆ ಹಾಲು ಕೊಟ್ಟು ಹೋಗೋ ಮಟ್ಟ ಅಂದ್ರೆ ಮಳೆಯಾಗಿ ಹೊಳಿ ತುಂಬಿ ಹರಿಯಕತ್ತಿತ್ತು. ಆವಾಗ ಶಾಸ್ತ್ರಿಗಳ ಹಂತಕ್ಕೆ ಹೋಗಿ ನಾ ಹೆಂಗೆ ಹೊಳಿ ದಾಟ್ಲಿ ಅಂತ ಕೇಳಿದಾಗ ರಾಮ ರಾಮ ಅನ್ಕೊಂತ ದಾಟು ಅಂತ ಹೇಳಿಕರ ಶಾಸ್ತ್ರಿಗಳು ಹೇಳಿದರು. ಆಕೆ ಹೊಳಿ ದಾಟುವಾಗ ಕಣ್ಣು ಮುಚ್ಚಿ ರಾಮ ರಾಮ ಅಂತ ಹೇಳಿಕರ ದಾಟೋ ಮಟ್ಟ ಅಂದ್ರೆ ಹೊಳಿ ಮತ್ತೊಂದು ದಂಡಿಗೆ ಹೋಗಿ ಮುಟ್ಟಿದ್ಲಂತ. ವೀರಭದ್ರ ಸ್ವಾಮಿಗಳು ಹೇಳಿದ್ರಲ್ಲೋ ಹಂಗೆ ಓಂ ನಮಃ ಶಿವಾಯ ಅನ್ಕೊಂತ ಇದ್ರೆ ಎಂಥ ನದಿ ಇದ್ದರೂ ಸಹಿತ ಅದನ್ನು ದಾಟಬಹುದಪ್ಪ ಅದಕ್ಕೆ ಅಂತ ದೇವಮಲ್ಲಮ್ಮ ಹೇಳಿದ್ಲಂತ ನೋಡ್ರಿ. ಅವ್ವ, ಇದರ ಅರ್ಥ ಭಕ್ತಿನ ಮುಖ್ಯ ಆತಲ್ಲ ಅಂತಂದ್ರಂತ ಸಿದ್ಧ ಬಾಲಕರು. ಹೌದಪ್ಪ, ಭಾಳ ಭಕ್ತಿನ ಮುಖ್ಯ ಐತಿ. ಬಾಯಿಂದ ಎಷ್ಟಂತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಮನಸ್ಸಿನಿಂದ ಅಂದ್ರೆ ಇದರ ಫಲ ಸಿಗತೈತೆ ಅಂತ ಹೇಳಿಕರ ತಾಯಿ ಹೇಳಿದ್ಲು. ನಿಜ ಅವ್ವ, ಇನ್ನು ಮ್ಯಾಲ ನಾ ಸದಾಕಾಲ ಆ ಮಂತ್ರವನ್ನು ಭಕ್ತಿಯಿಂದ ಜಪ ಮಾಡ್ತೀನಿ ಅಂತ ಹೇಳಿಕಾರ ಸಿದ್ಧಾರೂಢರು ದೇವಮಲ್ಲಮ್ಮನ ಶ್ರೀಪಾದಕ್ಕೆ ನಮಸ್ಕಾರವನ್ನು ಮಾಡಿದರು.